So first of all ಕನಸು ಅಂದ್ರೆ ಏನು ಅಂದ್ರೆ, ಇವಾಗ ನಾವು ಧ್ಯಾನ ಮಾಡಿದಾಗ ಆಸ್ಟ್ರಲ್ ಟ್ರಾವೆಲ್ ಮಾಡ್ತೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು ಅಲ್ವಾ? ಸೊ ಧ್ಯಾನ ಮಾಡ್ಬೇಕಾದಾಗ ಏನ್ ಆಸ್ಟ್ರಲ್ ಟ್ರಾವೆಲ್ ಆಗುತ್ತೋ, ನಿದ್ದೆ ಮಾಡ್ಬೇಕಾದಾಗ ಕೂಡ ನಮ್ದು ಆಸ್ಟ್ರಲ್ ಟ್ರಾವೆಲ್ ಅನ್ನೋದು ನಡೀತಾ ಇರುತ್ತೆ. ಸೊ ಕಾ ಇಲ್ಲಿ conscious mind, subconscious mind probably ಎಲ್ಲರಿಗೂ ಗೊತ್ತನ್ಸುತ್ತೆ, ಬಟ್ ಆದ್ರೂ ಒಂದ್ ಸ್ವಲ್ಪ ಹೇಳ್ತೀನಿ. ಕಾನ್ಶಿಯಸ್ ಮೈಂಡ್ ಅಂದ್ರೆ ನಾವ್ ಎಚ್ಚರವಾಗಿದ್ದಾಗ ನಮ್ ಮನಸ್ಥಿತಿ ಏನೇನು ನಮ್ ಮನ್ಸಲ್ಲಿ ಆ ನಮ್ ಮೈಂಡ್ ಅಲ್ಲಿ ಓಡಾಡ್ತಿರುತ್ತಲ್ಲ, ಅದು ಗೊತ್ತಿದ್ದು ಗೊತ್ತಿದ್ದು ಅಂದ್ರೆ ಎಚ್ಚರವಾಗಿ ಮಾಡೋದು conscious mind. Subconscious mind ಅಂತಂದ್ರೇನು, ಸೂಕ್ಷ್ಮ ಮನಸ್ಸು. ಅದು ನಾವ್ ಯಾವ್ದೇ ವಿಷಯನ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದಾಗ ಅದು ಕಾನ್ಶಿಯಸ್ ಮೈಂಡ್ ನ ದಾಟಿ ನಮ್ ಸಬ್ ಕಾನ್ಶಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಸೊ ಕಾನ್ಶಿಯಸ್ ಮೈಂಡ್ ಅನ್ನೋದು ಈ ಜನ್ಮಕ್ಕೆ, ಈ ಪ್ರಸ್ತುತ ಸ್ಥಿತಿಗೆ. For example, conscious mind subconscious mind ಉದಾಹರಣೆ. ಸಬ್ ಕಾನ್ಶಿಯಸ್ ಮೈಂಡ್ ಅಂದ್ರೆ ಅಜ್ರು, ವಯಸ್ಸಾದವರು ಅಂತ ಅರ್ಥ. ಕಾನ್ಶಿಯಸ್ ಮೈಂಡ್ ಅಂದ್ರೆ ಯುವಕರು. ಯುವಕರಿಗೇನು ಈಗಿಂದ ಏನಿರುತ್ತೆ ಅಷ್ಟ್ ಮಾತ್ರ. ಅವ್ರಿಗೆ ನಾವೇನೇ ಕೆಲಸ ಹೇಳಿದ್ರೆ ನೋಡಿ, ಯಂಗ್ಸ್ಟರ್ಸ್ಗೆ ಜಾಸ್ತಿ ನೆನ್ಪಿಟ್ಕೊಳಲ್ಲ ಅವರು, ಅವಾಗಿಂದ ಅವಾಗೆ ಮರ್ತ್ ಬಿಡ್ತಿರ್ತಾರೆ. ಆದ್ರೆ ವಯಸ್ಸಾದವ್ರು ಏನ್ ಮಾಡ್ತಾರೆ, ಯಾವ್ದೇ ಒಂದ್ ವಿಷಯನ ಅವ್ರು ಇಟ್ಕೊಂಡ್ರೆ ಪದೇ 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 ಅದನ್ನ ಹೇಳ್ತಾನೆ ಇರ್ತಾರೆ ಅಲ್ವಾ? ಸೊ ಅದೇ ತರ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನೋದು ಪರ್ಮನೆಂಟ್ ಮೆಮೊರಿ. ಎಷ್ಟು ಜನ್ಮಗಳು ದಾಟಿದ್ರು ಕೂಡ ಆ ಮೆಮೊರಿ ಮಾತ್ರ ಹಂಗೆ ಇರುತ್ತೆ. ಓಕೆ, ಸೊ ಕೆಲವೊಂದ್ಸತಿ ಏನಾಗುತ್ತೆ, ಕನ್ಸಲ್ಲಿ ಸಬ್ ಕಾನ್ಶಿಯಸ್ ಮೈಂಡು ಕಾನ್ಶಿಯಸ್ ಮೈಂಡ್ಗೆ ಎಚ್ಚರಿಸ್ಬೇಕಾಗ್ತಾ ಇರುತ್ತೆ. ಓಕೆ, ಯಾವ್ದೋ ಒಂದ್ ವಿಷಯದಲ್ಲಿ ಸ್ಟ್ರಕ್ ಆಗ್ಬಿಟ್ಟಿರ್ತೀವಿ ಅನ್ಕೊಳ್ಳಿ. ಈ ಸ್ಟ್ರಕ್ ಆಗೋದು ಪ್ರತಿಯೊಂದು ಜನ್ಮದಲ್ಲೂ ಅದು ಆಗ್ತಾ ಇರುತ್ತೆ. ಕಾನ್ ಸಬ್ ಕಾನ್ಶಿಯಸ್ ಮೈಂಡ್ ಏನ್ ಮಾಡುತ್ತೆ, ಅದನ್ನ ದಾಟಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತಿದ್ದಾಗ ಆ ಸಬ್ ಕಾನ್ಶಿಯಸ್ ಮೈಂಡು ಕಾನ್ಶಿಯಸ್ ಮೈಂಡ್ಗೆ ಎಚ್ಚರಿಸಕ್ಕೆ ಈ ಕನಸಿನ ಮೂಲಕ ಬಂದು ನಮ್ಗೆ ಎಚ್ಚರಿಕೆನೆ ಕೊಡ್ತಾ ಇರುತ್ತೆ. ಸೊ ಇದು ಆ ಕನಸಿನ ಬಗ್ಗೆ. ಓಕೆ, ಸೊ ಪ್ರತಿಯೊಂದು ಕನಸಿಗೂ ಅದ್ರದ್ದೇ ಆದ ಮೀನಿಂಗ್ಸ್ ಇದೆ, ಯಾಕೆ ಏನು ಅನ್ನೋದು. ಈಗ ಅಹ್ ಕೆಲವೊಂದ್ಸತಿ ಕನಸು ಹೆಂಗಿರುತ್ತೆ ಅಂದ್ರೆ ಹ್ಮ್ ತುಂಬಾ ಖುಷಿ ಖುಷಿ ಆಗಿರುತ್ತೆ. ಕೆಲವೊಂದ್ಸತಿ ಹೆಂಗಿರುತ್ತೆ, ತುಂಬಾ ಭಯಾನಕವಾಗಿರುತ್ತೆ. ಆದ್ರೆ ನಾವ್ ಎದ್ದ ತಕ್ಷಣ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಕೆಲವೊಂದ್ಸತೆ ಕಣ್ ಮುಂದೆನೆ ಹೀಗೆ ನನ್ ಮುಂದೆನೆ ನಡ್ದೆ ನಡ್ದೈತೇನೋ ಇದು ಎಲ್ಲ ಅನ್ನೋಂಗೆ ನೆನ್ಪಿರುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಒಂದೊಂದ್ ರೀಸನ್ ಇದೆ. ಸೊ ಯಾವಾಗ ನಮ್ಗೆ ಭಯಂಕರವಾದ ಫುಲ್ ಭಯ, ಅಯ್ಯೋ ಎಂತ ಕನಸು ಬಿತ್ತಪ್ಪ ಅಂತೀವಲ್ಲ, ಆ ತರ ಯಾಕ್ ಬೀಳುತ್ತೆ ಕನಸು ಅಂತಂದ್ರೆ, ನಾವು ಎಷ್ಟೊಂದು ಎಮೋಷನ್ಸ್ ನ ಸಪ್ರೆಸ್ ಮಾಡ್ಬಿಟ್ಟಿರ್ತೀವಿ. ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಆ ಇವಾಗ ಬೇರೆಯವ್ರ ಮುಂದೆ ನಾವು ರಿಯಾಕ್ಟ್ ಮಾಡದೆ ಸುಮ್ನೆ ಇದ್ದಾಗ ಏನಂತ ಅಂತೀವಿ, ನಮ್ಮಲ್ಲಿರೋ ಭಾವನೆಗಳನ್ನ ನಮ್ಮೊಳಗೆ ಮುಚ್ಚಿಟ್ಕೊಂತೀವಿ ಅಂತೀವಲ್ಲ, ಆ ಸಪ್ರೆಸ್ ಅಂದ್ರೆ ಅದು. ಸೊ ಎಷ್ಟೋ ಜನ್ಮಗಳಲ್ಲಿ ಕೆಲವೊಂದು ಫೀಲಿಂಗ್ಸ್ ನ ನಾವು ಎಕ್ಸ್ಪ್ರೆಸ್ ಮಾಡದೆ, ರಿಲೀಸ್, ಎಕ್ಸ್ಪ್ರೆಸ್ ಅನ್ನೋಕ್ಕಿಂತ ರಿಲೀಸ್ ಮಾಡದೆ ನಮ್ಮೊಳಗೆ ನಾವು ಬಚ್ಚಿಟ್ಕೊಂಡಾಗ ಆವಾಗ ಏನಾಗುತ್ತೆ, ನಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನೆಗೆಟಿವ್ ಎಮೋಷನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಆ ನೆಗೆಟಿವ್ ಎಮೋಷನ್ಸ್ ನ ಕ್ಲಿಯರ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅದು ನಮ್ ಜೀವನನ ಇನ್ನೂ ಕಷ್ಟಕರವಾಗಿ ಮಾಡ್ತಾ ಹೋಗುತ್ತೆ. ಅಂತ ಟೈಮಾಗ ನಮಗದ್ ಗೊತ್ತಾಗ್ಬೇಕಲ್ವಾ, ನಾವ್ ಏನ್ ಸಪ್ರೆಸ್ ಮಾಡಿದೀವಿ, ಏನ್ ರಿಲೀಸ್ ಮಾಡಿದೀವಿ ಅನ್ನೋದು. ಅದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಮ್ಮ ಕನ್ಸಲ್ಲಿ ಕನ್ಸಿನಲ್ಲಿ ತುಂಬಾ ಕೆಟ್ಟ ಕೆಟ್ಟದಾಗಿ ಭಯಂಕರವಾದ ಕೆನ್ ಕನಸು ಬೀಳ್ತಾ ಇದೆ ಅಂದ್ರೆ ಅದಕ್ಕೆ ಅರ್ಥ ಅದೇ, ಎಷ್ಟೋ ಜನ್ಮಗಳಲ್ಲಿ ನಮ್ ಎಮೋಷನ್ಸ್ ನ ಸಪ್ರೆಸ್ ಮಾಡಿದೀವಿ, ಅದಕ್ಕೋಸ್ಕರ ಈ ತರ ಕನಸು ಬೀಳ್ತಾ ಇದೆ ಅಂತ. ನೋಡಿ, ನಮ್ ಹಳೆ ಕಾಲದಲ್ಲಿ ನಮ್ ಹಿರಿಯರು ಏನ್ ಹೇಳ್ತಾ ಇದ್ರು, ಮಲಗ್ಬೇಕಾದಾಗ ಆ ಮಂತ್ರ ಹೇಳಿ ಮಲ್ಕೋ ಅಂತ. ಯಾವ್ದು? ರಾಮಸ್ಕಂದಂ ಹನುಮಂತಂ ವಯನಿತಂ ವೃಕೋದರಂ ಶಯನಯಂ ಸ್ಮರನಿತ್ಯ ದುಸ್ವಪ್ನ ತಸ್ಯ ನಶ್ಯತೆ. ಇದ್ರ ಅರ್ಥ ಏನ್ ಗೊತ್ತಾ, ನಾವು ಹೈಯರ್ ಇಲ್ಲಿ ಅನ್ಕೋಬಹುದು, ಆ ನಾವೇನೋ ಆಂಜನೇಯ ಸ್ವಾಮಿನ ಬೇಡ್ಕೋತಾ ಇದ್ದೀವಿ ಅಂತ. ಆಂಜನೇಯ ಸ್ವಾಮಿ ಅಂದ್ರೇನು? Higher dimension. So ನಾವು ಮಲ್ಗೋ ಮುಂಚೆ ಹೈಯರ್ ಡೈಮೆನ್ಷನಲ್ ಮಾಸ್ಟರ್ಸ್ ನ ಇನ್ವೈಟ್ ಮಾಡಿ ನಮ್ಗೆ ನಾವು ಪ್ರೊಟೆಕ್ಷನ್ ಲೇಯರ್ ನ ಆ ಬಿಲ್ಡ್ ಮಾಡ್ಕೊಂಡು ಮಲಗ್ದಾಗ ಏನಾಗುತ್ತೆ, ನಮ್ ಎಮೋಷನ್ಸ್ ಯಾವಾಗ್ಲೂ ಏನಾಗುತ್ತೆ, ನಾವು ಆಸ್ಟ್ರಲ್ ಟ್ರಾವೆಲ್ ಮಾಡ್ಬೇಕಾದಾಗೂ ಅಷ್ಟೇ, ಧ್ಯಾನ ಮಾಡ್ಬೇಕಾದಾಗ ನಾವ್ ಹೆಂಗಾಗಿರ್ತೀವಿ ಅಂದ್ರೆ ಫ್ರೀ will ತರ ಆಗ್ಬಿಟ್ಟಿರ್ತೀವಿ. ಪಾಸಿಟಿವ್ ನೆಗೆಟಿವ್ ಈಸಿಯಾಗಿ ರೀಚ್ ಆಗೋ ತರ ಆಗಿರ್ತೀವಿ. ಸೊ ಯಾವಾಗ ನಾವ್ ಈ ನಿದ್ದೆ ಮಾಡಿದಾಗೂ ಅಷ್ಟೇನೆ ಆಸ್ಟ್ರಲ್ ಟ್ರಾವೆಲ್ ನಡೀತಾ ಇರುತ್ತೆ. ಯಾವಾಗ ನಾವು ಪ್ರೊಟೆಕ್ಷನ್ ಲೇಯರ್ ನ ಹಾಕೊಂಡು ಮಲಗ್ದಾಗ ಏನಾಗುತ್ತೆ, ನಾವು ನೆಗೆಟಿವ್ ಮಾಸ್ಟರ್ಸ್, ನೆಗೆಟಿವ್ ಎನರ್ಜೀಸ್ ನಮ್ಮನ್ನ ಅಟ್ರಾಕ್ಟ್ ಮಾಡೋದನ್ನ ನಾವು ಸ್ಟಾಪ್ ಮಾಡ್ತೀವಿ. ಸೊ ಮಲಗ್ ನಮ್ಗೆ ಕೆಟ್ಟ ಕನಸುಗಳು ಒಂದು ನಮ್ಮ ಎಮೋಷನ್ಸ್ ನ ರಿಲೀಸ್ ಮಾಡಿ ಹೊಸತನವನ್ನ ತುಂಬಿಸ್ಕೊಳಕ್ಕೆ ಇರ್ಬೋದು, ಇಲ್ಲ ನಾವು ನಿದ್ದೆ ಮಾಡ್ಬೇಕಾದಾಗ ನಮಗ್ ಗೊತ್ತಿಲ್ದೇನೆ ಕೆಲವೊಂದ್ ನೆಗೆಟಿವ್ ನೆಗೆಟಿವ್ ಎನರ್ಜೀಸ್ ನಮ್ಮನ್ನ ಅಟ್ರಾಕ್ಟ್ ಮಾಡ್ದಾಗ ಕೂಡ ಕೆಟ್ಟ ಕನಸು ಬೀಳುತ್ತೆ. ಸೊ ಯಾವಾಗ್ಲೂ ಮಲಗ್ಬೇಕಾದಾಗ ಹತ್ತು ನಿಮಿಷ ಧ್ಯಾನ ಮಾಡಿ. ಅವಾಗ ಅನ್ಕೊಳ್ಳಿ, ಜಸ್ಟ್ ಅನ್ಕೊಳ್ಳಿ, ಈಗ ಪತ್ರಿ ಸರ್ನ ಆರ್ಕ್ ಏಂಜಲ್ ಮೈಕಲ್ ನಮ್ಮ ಗಾರ್ಡಿಯನ್ ಏಂಜಲ್ಸ್ ನ ಇನ್ವೈಟ್ ಮಾಡಿ, ನಾನು ಈಗ ಮಲಗ್ತಾ ಇದ್ದೀನಿ, ಏನ್ ಎಮೋಷನ್ಸ್ ನನಗ್ ಬೇಡವಾಗಿದ್ದಿದೆಯೋ ಅದನ್ನೆಲ್ಲ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಅದೇ ತರ ಪ್ರೊಟೆಕ್ಷನ್ ಶೀಲ್ಡ್ ನ ಇನ್ವೈಟ್ ಮಾಡಿ ನಾನ್ ಧ್ಯಾನ ಮಾಡ್ತಾ ಇದ್ದೀನಿ, ನನ್ನ ಸ್ಪಿರಿಚುವಲ್ ಗ್ರೋತ್ಗೆ ನಮ್ಗೆ ಹೈಯರ್ ಡೈಮೆನ್ಷನಲ್ ಮಾಸ್ಟರ್ಸ್ ಹೆಲ್ಪ್ ಮಾಡಿ ಅಂತ ಇಷ್ಟು ಕೇಳ್ಕೊಂಡ್ ಮಲ್ಕೊಳ್ಳಿ. ಇದ್ರ ಮಾಡೋದ್ರಿಂದ ಏನಾಗುತ್ತೆ, ನಾವು ಈ ಜನ್ಮದಲ್ದೆ ಎಷ್ಟೋ ಜನ್ಮದ ಎಮೋಷನ್ಸ್, ಎಷ್ಟೋ ಜನ್ಮದ ನೆಗೆಟಿವಿಟೀಸ್ ಇಟ್ಕೊಂಡ್ ಬಂದಿರ್ತೀವಲ್ವಾ, ಸೊ ಅದೆಲ್ಲ ರಿ ಕ್ರಮೇಣವಾಗಿ ರಿಲೀಸ್ ಆಗ್ತಾ ಹೋಗುತ್ತೆ.